ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ KIADB ಕೈಗಾರಿಕಾ ಪ್ರದೇಶದಲ್ಲಿ ಪರಿಸರ ದುರಂತದ ಗಂಭೀರ ಆರೋಪ ಕೇಳಿಬಂದಿದೆ. ಫ್ಲಾಟ್ ನಂಬರ್ 101ರಿಂದ 104ರವರೆಗೆ ಕಾರ್ಯನಿರ್ವಹಿಸುತ್ತಿರುವ ಸಿಮ್ ಟೂಲ್ಸ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಿಂದ ಪ್ರತಿದಿನವೂ ಸಾವಿರಾರು ಲೀಟರ್ ಕಲುಷಿತ ನೀರನ್ನು ಯಾವುದೇ ವೈಜ್ಞಾನಿಕ ಶುದ್ಧೀಕರಣವಿಲ್ಲದೆ ಟ್ಯಾಂಕರ್ ಮೂಲಕ ಹೊರಹಾಕಲಾಗುತ್ತಿದೆ ಎಂಬ ಆರೋಪ ಇದೆ. KA 01 AF 7007 ಸಂಖ್ಯೆಯ ಟ್ಯಾಂಕರ್ ಲಾರಿಯಲ್ಲಿ ದಿನಕ್ಕೆ ಸುಮಾರು 40ರಿಂದ 50 ಸಾವಿರ ಲೀಟರ್ ಕಲುಷಿತ ನೀರನ್ನು ತುಂಬಿಸಿ ರೈತರ ಕೃಷಿ ಜಮೀನುಗಳು, ರಾಜಕಾಲುವೆಗಳು ಹಾಗೂ ಸಾರ್ವಜನಿಕರು ಓಡಾಡುವ ಪ್ರದೇಶಗಳಲ್ಲಿ ಹರಿಬಿಡಲಾಗುತ್ತಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಕಾರ್ಖಾನೆಯಿಂದ ಹೊರಟ ಟ್ಯಾಂಕರ್ ಕೇವಲ 20ರಿಂದ 25 ನಿಮಿಷಗಳಲ್ಲಿ ಮರಳಿ ಬರುತ್ತಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಹಿಂಬಾಲಿಸಿದ ವೇಳೆ ಮಹದೇವ ಕೂಡಿಗೆಹಳ್ಳಿ ಸಮೀಪದ ಖಾಸಗಿ ಜಮೀನಿನಲ್ಲಿ ಕಲುಷಿತ ನೀರನ್ನು ಹರಿಬಿಡುತ್ತಿರುವುದು ಪತ್ತೆಯಾಗಿದೆ. ವಿಚಾರಿಸಿದಾಗ ಚಾಲಕ ಗದರಿಸಿದ್ದಾಗಿ ತಿಳಿದು ಬಂದಿದೆ. ಟ್ಯಾಂಕರ್ ಮಾಲೀಕ ತಿಪ್ಪೇಶ್ ಎಂದು ಮಾಹಿತಿ ಸಿಕ್ಕಿದೆ. ಮಾಹಿತಿ ಪಡೆದ ಬಾಗಲೂರು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಟ್ಯಾಂಕರ್ ಅನ್ನ ಠಾಣೆಗೆ ಕರೆತಂದಿದ್ದಾರೆ. ಪ್ರಕರಣ ಬಗ್ಗೆ ಪರಿಶೀಲನೆ ಮುಂದುವರೆದಿದೆ.
ಬಾಗಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸ್ಟೇಷನ್ ಇಂದ ಕೆಲವು ಅಂತರ, ಒಂದು 3ರಿಂದ 4 ಕಿಲೋಮೀಟರ್ ಅಂತರ ದೂರದಲ್ಲಿ ಒಂದು ಕೆರೆ ಬರುತ್ತೆ, ಉಳುನಾಯಕನಹಳ್ಳಿ ಕೆರೆ ಅಂತ. ಕೆರೆ ಸಮೀಪದಲ್ಲಿ ದಿನ ಪ್ರತಿನಿತ್ಯವೂ ಕಲುಷಿತ ನೀರನ್ನ ತಗೊಂಬಂದು ಹರಿಬಿಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಆ ಮಾಹಿತಿ ಆಧಾರದ ಮೇಲೆ ನಾವು ಇವತ್ತಿನ ದಿವಸ ಬೆಳಗ್ಗೆ ಸುಮಾರು ಒಂದು 8, 8:30ಗೆ ಬಂದು ಸಿಮ್ ಟೂಲ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಾರ್ಖಾನೆ ಹತ್ರ ನಾವು ಬಂದು ಕಾಯ್ತಾ ಇರ್ತೀವಿ. ಇದೇ ರೀತಿ ಇದೇ ಕಂಪ್ನಿಯಿಂದ ಪ್ರತಿದಿನನೂ ಬಂದು ಕಲುಷಿತ ನೀರು ಕೆರೆ ಹತ್ರ ಸುರಿತಾ ಇದ್ದಾರೆ, ಇದರಿಂದ ಕೆರೆಗೆ ಹೋಗಿ ಕೆರೆ ಕಲುಷಿತ ಆಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಇರುತ್ತೆ. ಈ ಮಾಹಿತಿ ಮೇಲೆ ನಾವು ಬಂದದ್ದು ವೀಕ್ಷಿಸುವಂತ ಸಂದರ್ಭದಲ್ಲಿ ಸುಮಾರು 2ರಿಂದ 3 ಸಲ 4,500 ಲೀಟರ್ ಸೆಪ್ಟಿಕ್ ಟ್ಯಾಂಕ್ ಈ ವೆಹಿಕಲ್ ಲಾರಿ ಏನಿದೆ ಕ್ಯಾಂಟರ್ ಕಲುಷಿತ ನೀರನ್ನ ತುಂಬಿಕೊಂಡು ಕೇವಲ 20-25 ನಿಮಿಷದಲ್ಲಿ ಮತ್ತೆ ಕಾರ್ಖಾನೆಗೆ ವಾಪಸ್ ಬರ್ತಾನೆ. ಇವನು ಎಲ್ಲಿ ಸುರಿತಾ ಇದ್ದಾನೆ ಅಂತ ಇದನ್ನ ಹಿಂಬಾಲಿಸ್ಕೊಂಡು ನಾವು ನೋಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ತೆಗೆದುಕೊಂಡು ಬಂದು ಉಳುನಾಯಕನಹಳ್ಳಿ ಕೆರೆ ಅಂತ ಇದೆ. ಇಲ್ಲಿಂದ ಕೇವಲ ಒಂದು 4ರಿಂದ 5 ಕಿಲೋಮೀಟರ್ ಅಂತರದಲ್ಲಿ ತೆಗೆದುಕೊಂಡು ಹೋಗ ಕೆರೆ ಪಕ್ಕದಲ್ಲಿ ಕೃಷಿ ಜಮೀನಿಗೆ ಹರಿಬಿಡ್ತಾ ಇರ್ತಾರೆ. ನಾವು ಕೂಡಲೇ ಅಲ್ಲಿಂದ ಸ್ಥಳದಲ್ಲಿ 112 ಪೊಲೀಸ್ಗೆ 112 ಸಹಾಯವಾಣಿಗೆ ಕರೆ ಮಾಡಿ ಬಾಗಲೂರು ಪೊಲೀಸ್ ಠಾಣಾ ಸಿಬ್ಬಂದಿಗಳಿಗೆ ನಾವು ಮಾಹಿತಿ ಕೊಟ್ಟು ಇದನ್ನ ಗಾಡಿನ ಸ್ಟೇಷನ್ಗೆ ತಗೊಂಬಂದು ಒಪ್ಪಿಸಿರ್ತೀವಿ. ಈಗ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವಲಯಾಧಿಕಾರಿಗಳಾದಂಥ ಶ್ರೀಯುತ ಪುಟ್ಟರಾಜ್ ಅವರು ಕೂಡ ಅಷ್ಟೇ ತಮ್ಮ ಸಿಬ್ಬಂದಿಗಳನ್ನ ಕಳ್ಸಿಕೊಟ್ಟಿರ್ತಾರೆ. ಈಗ ಅವರು ಕೂಡ ಬಂದು ವಾಟರ್ ಸ್ಯಾಂಪಲ್ ಕಲೆಕ್ಟ್ ತಗೊಂಡಿದ್ದಾರೆ. ತಗೊಂಡು ಅದನ್ನ ಇನ್ನ ಲ್ಯಾಬಿಗೆ ಕಳಿಸಿ ಏನ್ ರಿಪೋರ್ಟ್ ಬರುತ್ತೆ, ಅದರಲ್ಲಿರೋದು ಕೆಮಿಕಲ್ ನೀರಾ, ಆಸಿಡ್ ನೀರಾ, ಇಲ್ಲ ಫಾರ್ಮಟಿಕಲ್ ಇಂಡಸ್ಟ್ರಿದಾ, ಇಲ್ಲ ಯಾವ ರೀತಿ ಅದು ಆ ಕಲುಷಿತ ನೀರಿಂದ ಪರಿಸರಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ಸಾರ್ವಜನಿಕರಿಗೆ ಯಾವ ಮಟ್ಟದಲ್ಲಿ ತೊಂದರೆ ಉಂಟಾಗುತ್ತೆ ಅಂತ ಒಂದು ವರದಿಯನ್ನ ಕೆಲವು ದಿನಗಳಲ್ಲೇ ಪೊಲೀಸ್ ಠಾಣೆಗೆ ಅವ್ರು ಕೊಡ್ತಾರೆ.
ಈಗ ಮಾಡಿದಿರಲ್ಲ, ಇದ್ರ ಬಗ್ಗೆ ಮುಂದಿನ ಕ್ರಮ ಏನು ಮತ್ತೆ ಏನು ಇದ್ರ ಬಗ್ಗೆ ಆಕ್ಷನ್ ತಗೋತೀರಾ?
ಸರ್, ಇದ್ರ ಬಗ್ಗೆ ನಾವೇನ್ ಕ್ರಮ ತಗೊಳ್ಳೋದಿಲ್ಲ. ನಾವೇನಂದ್ರೆ ವಿಚಾರ ಪೊಲೀಸ್ ಇಲಾಖೆಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಬಾಗಲೂರು ಪೊಲೀಸ್ ಠಾಣೆಗೆ ತಗೊಂಬಂದು ಗಾಡಿಯನ್ನು ಒಪ್ಪಿಸಿದ್ದೇವೆ. ಈಗ ಸಿಮ್ಟೂಲ್ಸ್ ಕಂಪನಿ ಇದು ಒಂದೇ ಕಂಪನಿ ಅಂತ ಅಲ್ಲ, ಈ ಕೈಗಾರಿಕಾ ಪ್ರದೇಶದಲ್ಲಿ ಎಂಪೈರ್ ಕಿಚನ್ಸ್ ಅಂತ ಒಂದು ಕಾರ್ಖಾನೆ ಇದೆ. ಹಲವಾರು ಕಾರ್ಖಾನೆಗಳಿಂದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಅಧಿಕಾರಿಗಳ ಕಣ್ತಪ್ಪಿಸಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುತ್ತೋಲೆಯನ್ನು ಮೀರಿ ಇವರು ಅಕ್ರಮವಾಗಿ ಕಲುಷಿತ ನೀರನ್ನ ಎಲ್ಲಂದ್ರಲ್ಲಿ ಹರಿಬಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಬಂದು ಪೊಲೀಸ್ ಠಾಣೆಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಹಾಗಾಗಿ ACP ಅವ್ರು ಕೂಡ ಮಾಹಿತಿ ಕೊಟ್ಟಿದ್ದೀವಿ, DCP ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇನ್ನೇನೇ ಇದ್ರು ಇದ್ರ ವಿರುದ್ಧ ಇದ್ರ ವಿಚಾರವಾಗಿ ಪೊಲೀಸ್ ಇಲಾಖೆಯವರು ತನಿಖೆಯನ್ನ ಮಾಡಿ ಇದ್ರ ಬಗ್ಗೆ ಇದು ಮಾಡಬೇಕಾಗುತ್ತೆ.
ಈಗ ಜನಕ್ಕೆ ಏನು ಸಂದೇಶ ಕೊಡ್ತಾರೆ ಇದರಿಂದ?
ಸರ್, ಇವತ್ತಿನ ದಿವಸ ಈ ಕಲುಷಿತ ನೀರನ್ನ ಎಲ್ಲಂದ್ರಲ್ಲಿ ಹರಿಬಿಡೋದ್ರಿಂದ ನಮ್ಮ ಪರಿಸರಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ನಮಗೆ, ನಮ್ಮ ಆರೋಗ್ಯಕ್ಕೆ, ಇನ್ನು ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೆ, ಆರೋಗ್ಯಕ್ಕೆ ಬಹಳ ತೊಂದರೆ ಉಂಟಾಗುತ್ತೆ. ಇದನ್ನ ಸಾರ್ವಜನಿಕರು ಕೂಡ, ಏನು ಮಾಧ್ಯಮದವರು, ಹೋರಾಟಗಾರರು ಮಾತ್ರ ಇದ್ರ ಬಗ್ಗೆ ಕಾಳಜಿ ವಹಿಸೋದಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಇದ್ರ ಬಗ್ಗೆ ಒಂದು ಜವಾಬ್ದಾರಿನ, ಪ್ರಜೆಗಳು ಕೂಡ ಇದ್ರ ಜವಾಬ್ದಾರಿಯನ್ನು ತಗೋಬೇಕು. ಎಲ್ಲೇ ಕಂಡ್ರು ಈ ತರ ಈಗೇನು ಎಲ್ಲ ಮೊಬೈಲ್ ಯುಗ, 112ಗೆ ನಿಂತಿರೋ ಜಾಗದಲ್ಲಿ ಒಂದು ಫೋಟೋ ಹೊಡೆದು ಹತ್ರದಲ್ಲಿರುವಂಥ ಪೊಲೀಸ್ ಠಾಣೆಗೆ ಒಂದು ದೂರು ಕೊಟ್ರೆ ಖಂಡಿತವಾಗ್ಲೂ ಅವ್ರು ಕ್ರಮ ತಗೋತಾರೆ ಸರ್.